ದೇವರ ಪೂಜೆ ಅಲ್ಲ, daivaradane ಮಾಡೋದು ಹೇಗೆ, ಯಾರು ಯಾವ ದೈವವನ್ನು ಪೂಜೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ಕೊಡ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಮೊದಲು.
ಹ್ಞೂ
ಯಾವ ದೈವ ಏನೇನು ಅನುಕೂಲ ಮಾಡಿಕೊಡುತ್ತೆ, ಕವಡೆನ ಹ್ಯಾಗೆ ಸಿದ್ಧಿ ಮಾಡ್ಕೊಳ್ಳೋದು, ಕವಡೆ ಹೆಂಗೆ ನಮ್ಮ ಜೊತೆ ಮಾತಾಡುತ್ತೆ, ಕಮ್ಯುನಿಕೇಟ್ ಹೆಂಗೆ ಮಾಡ್ಕೊಳ್ಳೋದು, ಮತ್ತು ಉತ್ತರ ಹೆಂಗೆ ಕಂಡುಹಿಡಿಯೋದು, ಇಂತಹ ವಿಚಾರಗಳು ಎರಡನೇದಾಗಿ.
ಹ್ಞೂ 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 ಹ್ಞೂ
ದೇವರ ಬಂಧನ, ದೈವ ಬಂಧನ ಆಗಿದ್ರೆ ಆ ದೇವರ ಮತ್ತು ದೈವದ ಬಂಧನವನ್ನು ಯಾವ ರೀತಿಯಲ್ಲಿ ಅದನ್ನ ತೆಗೆಯೋದು ಅಂತಕ್ಕಂಥ ವಿಚಾರ.
ಹ್ಞೂ
ಯಂತ್ರಶಾಸ್ತ್ರ, ಯಂತ್ರ ಹೆಂಗೆ ಕೆಲಸ ಮಾಡುತ್ತೆ, ಯಂತ್ರವನ್ನು ಹೆಂಗೆ ಬರಿಬೇಕು, ಯಂತ್ರಕ್ಕೆ ಯಾವ ರೀತಿಯಲ್ಲಿ ಜೀವ ಕೊಡಬೇಕು, ಯಂತ್ರದಿಂದ ನಾವು ಏನನ್ನ ನಾವು ಅದರ ಆ ಒಂದು ಎನರ್ಜಿನ ಯಾವ ಥರ ತಗೋಬೇಕು ಅಂತಕ್ಕಂಥ ಶಾಸ್ತ್ರ ಯಂತ್ರಶಾಸ್ತ್ರ.
ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಈ ಆಧ್ಯಾತ್ಮದ ಲೈನು ತುಂಬ ಜನಕ್ಕೆ ಇಷ್ಟ ಆಗೈತೆ.
ಹೌದು.
ನಾವು ಅನ್ಕೊಂತೀವಿ ಸಾಕಷ್ಟು ಜನ ಇನ್ನೇನು ಏಜ್ ಆಯಿತು, ನಲವತ್ತು ವರ್ಷ ಆಗ್ತಾ ಬರ್ತಾ ಇದೆ, ಸಾಕಷ್ಟು ಜನಕ್ಕೆ ಇನ್ನೂ ಮದುವೆಗಳಾಗಿಲ್ಲ, ಅದರಲ್ಲಿ ಹೆಣ್ಮಕ್ಳು ಗಂಡು ಮಕ್ಕಳು ಇವೆಲ್ಲ ಇದ್ದಾವೆ. ಕೆಲವೊಂದಷ್ಟು ನಮಗೆ ಕಾಣಿಸೋ ವಿಚಾರ ಹೇಳ್ತಾ ಇದ್ದೀನಿ. ತುಂಬ ಜನಕ್ಕೆ ನಮಗೆ ಮದುವೆ ಬೇಡ ಸರ್, ನಾವು ಈ ಲೈನಲ್ಲೇ ಹೋಗ್ತೀವಿ, ಇದರಲ್ಲಿ ವಿದ್ಯೆ ಕಲಿಬೇಕು ಅನ್ನೋ ಆಸಕ್ತಿ ಇದೆ. ಸಾಕಷ್ಟು ಗುರುಗಳ ಹತ್ರ ಹೋಗಿದ್ದಾರೆ ತುಂಬ ಜನ. ನಮ್ಮಲ್ಲಿ ಕೂಡ ಕೆಲವೊಂದಷ್ಟು ಸರ್ ಈ ಥರ ನಮಗೆ ಈ ಫೀಲ್ಡ್ ಇಷ್ಟ ಆಗೈತೆ, ಒಳ್ಳೆ ಗುರುಗಳಿದ್ರೆ ನನಗೆ ಒಂದು ಸಜೆಷನ್ ಮಾಡಿ, ನಾವು ಅವ್ರ ಹತ್ರ ಹೋಗಿ ಒಂದಷ್ಟು ವಿದ್ಯೆಗಳು ಕಲಿತೀವಿ, ಜೀವನ ಎಲ್ಲ ನಮಗೇನೋ ಸಾಕಾಗಿದೆ ಬೇಡ, ಒಂದಷ್ಟು ಡಿಸಪಾಯಿಂಟ್ ಆಗಿದ್ದಾರೆ, ಬದುಕೋದಕ್ಕೆ ಭಯ ಪಡ್ತಾವ್ರೆ, ನಮಗೆ ಈ ಜಂಜಾಟ ಬೇಡ, ಆರಾಮಾಗಿ ಬಿಡಬೇಕು ಲೈಫ್ ಅಂತ ಒಂದಷ್ಟು ಜನ. ಈ ವಿದ್ಯೆಗಳು ಆಕರ್ಷಣೆ ಮಾಡ್ತಾ ಇದ್ದಾವ ಯುವಕರನ್ನ, ಇಲ್ಲ ಮದುವೆ ಜೀವನ ಮಾಡೋದನ್ನೇ ಬಿಟ್ಟು ಇದ್ ಕಡೆ ಬರಬೇಕು ಅಂತ ಜನ ಬರ್ತಾ ಇದ್ದಾರೆ. ಹೆಂಗೆ ಈ ವಿದ್ಯೆಗಳಲ್ಲಿ ನೀವು ಕೂಡ ಸಾಕಷ್ಟು ಜನಕ್ಕೆ ವಿದ್ಯೆಗಳು ಹೇಳ್ಕೊಡ್ತಾ ಇದ್ದೀರಾ, ನಿಮಗೂ ಕೂಡ ಕೆಲವೊಂದಷ್ಟು ಅನುಭವಗಳಾಗ್ತವೆ. ವಯಸ್ಸು ಹುಡುಗರು ಈ ಥರ ಬದುಕೋದನ್ನು ಬಿಟ್ಟು ಸಂಸಾರ ಜೀವನನೇ ಬಿಟ್ಟು ಯಾಕೆ ಹೆಚ್ಚಾಗಿ ಇದ್ ಕಡೆ ಬರ್ತಾ ಇದ್ದಾರೆ? ತುಂಬ ಜನಕ್ಕೆ ಇದು ಆಕರ್ಷಣೆ ಆಗೈತೆ. ಅಂಥ ಶಕ್ತಿ ಇದರಲ್ಲಿ ಏನೈತೆ? ನೀವು ಕೂಡ ಈ ಥರದ ವಿದ್ಯೆಗಳನ್ನ ಆಗಾಗ ಹೇಳ್ಕೊಡ್ತೀರಾ? ಯಾವ ಥರ ಈ ಫೀಲ್ಡಲ್ಲಿ ಇರಬೇಕು? ಬಂದರೆ ಈಸಿಯಾಗಿ ಬರ್ಬೋದಾ? ಮೈಂಡ್ಗೆ ಅನ್ಸಿದ ತಕ್ಷಣ ಬಂದ ತಕ್ಷಣ ಇಲ್ಲ ಆ ಒಂದಷ್ಟು ಈ ಫೀಲ್ಡ್ ಅಷ್ಟು ಈಸಿಯಾಗಿದೆಯಾ? ಬಂದ ಮೇಲೆ ಯಾವೆಲ್ಲ ರಿಸ್ಕ್ಗಳು ತೊಗೋಬೇಕು, ಚೆನ್ನಾಗಿರುತ್ತೆ ಇದು ಕಂಪ್ಲೀಟ್? ಇದ್ರ ಬಗ್ಗೆ ಓವರಾಲಾಗಿ ಹೇಳಿ ಒಂದಷ್ಟು ಜ್ಞಾನ ನಮ್ಮ ವೀಕ್ಷಕರಲ್ಲಿ ನೋಡೋರಿಗೆ, ಈ ಫೀಲ್ಡ್ಗೆ ಹೋಗಬೇಕು ಅನ್ನೋ ಆಸೆ ಇರೋರಿಗೆ ಅದು ಮಾಹಿತಿ ಸಿಗಲಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪ್ರಥಮವಾಗಿ ಈ ನವೆಂಬರ್ ತಿಂಗಳು, ಬರುವಂಥ ತಿಂಗಳು ನವೆಂಬರಲ್ಲಿ class ಸ್ಟಾರ್ಟ್ ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದು.
ಹ್ಞೂ ಹ್ಞೂ ಓಕೆ.
ನವೆಂಬರಲ್ಲಿ ಏನಿದು ತರಗತಿ?
ಹ್ಞೂ ಹ್ಞೂ
ಜನಗಳಿಗೆ ಯಾವ ರೀತಿಯಲ್ಲಿ ಯೂಸ್ ಆಗುತ್ತೆ, ಇದೆಲ್ಲ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಈಗ ಎಷ್ಟೋ ಜನಕ್ಕೆ ತಮ್ಮ ಜೀವನದಲ್ಲಿ ತಮ್ಮ ಕಷ್ಟಗಳನ್ನ ತಾವೇ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಒಂದಿದೆ ಒಂದು.
ಹ್ಞೂ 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 ಹ್ಞೂ
ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ತಮ್ಮ ಜೀವನವನ್ನು ಸುಖಮಯವಾಗಿ ಮಾಡಿಕೊಳ್ಳುವಂತಹ ಅದ್ಭುತವಾಗಿರ್ತಕ್ಕಂಥ ವಿದ್ಯೆ ಈ ವಿದ್ಯೆ.
ಹ್ಞೂ
ಇದನ್ನು ಇವತ್ತು ನೆನ್ನೆನೋ ಮೊನ್ನೆನೋ ನಾವು ಸೃಷ್ಟಿ ಮಾಡಿದ್ದೋ ಅದು ಯಾವುದೂ ಅಲ್ಲ.
ಹ್ಞೂ
ಸಾವಿರಾರು ವರ್ಷಗಳ ಹಿಂದೆ ಋಷಿ ಮುನಿಗಳು ಕೊಟ್ಟಿರ್ತಕ್ಕಂಥ ಒಂದು ಗಿಫ್ಟ್ ಇದು, ಈ ವಿದ್ಯೆ.
ಹ್ಞೂ ಹ್ಞೂ
ಈ ವಿದ್ಯೆಯಲ್ಲಿ ಪ್ರತಿಯೊಂದು ವಿಚಾರವನ್ನು ನೋಡ್ಬೋದು ಮನುಷ್ಯಂದು, ಮದುವೆ, ಸಂತಾನ, ಪ್ರತಿಯೊಂದು ನೋಡ್ಬೋದು.
ಹ್ಞೂ
ಇದು ಅಂತಹ ಅದ್ಭುತವಾಗಿರ್ತಕ್ಕಂಥ ವಿದ್ಯೆನ ನಾವು ಕೊಡ್ತಾ ಇರೋದು.
ಹ್ಞೂ
ಈ ಹಿಂದೆ ಸುಮಾರು ಕ್ಲಾಸಸ್ಗಳನ್ನ ಮಾಡಿದ್ದೀವಿ.
ಹ್ಞೂ
ಆದರೆ ಈ ನವೆಂಬರಲ್ಲಿ ಇದೆಯಲ್ಲ, ಒಂದು ಅದ್ಭುತವಾಗಿರ್ತಕ್ಕಂಥ class ಮಾಡಬೇಕು ಅಂತ.
ಹ್ಞೂ ಏನು ಸರ್ ಇದು ಸ್ಪೆಷಲ್? ಯಾವ ಥರ ಸ್ಪೆಷಲ್ ಇದು?
ಸ್ಪೆಷಲ್ ವಿಷಯನೇ ಹೇಳ್ಬಿಡ್ತೀನಿ ನಿಮ್ಗೆ ನಾನು.
ಹ್ಞೂ
ಫಸ್ಟು ಈ ಒಂದು ಕ್ಲಾಸಲ್ಲಿ ನಾನು daivaradane ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
ಹ್ಞೂ
ಏನು ಹೇಳಿ?
ಹ್ಞೂ
daivaradane, ದೇವರ ಪೂಜೆ ಅಲ್ಲ, daivaradane ಮಾಡೋದು ಹೇಗೆ, ಯಾರು ಯಾವ ದೈವವನ್ನು ಪೂಜೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ಕೊಡ್ತೀನಿ.
ಓಕೆ. ಹ್ಞೂ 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 ಹ್ಞೂ
ಇದು ಮೊದಲು.
ಓಕೆ.
ಈಗ ನಾನು ಎಷ್ಟೋ ಇದರಲ್ಲಿ ನಿಮ್ಮ ಸುಮಾರು ಇವಾಗ ಸುಮಾರು ವರ್ಷದಿಂದ ಆಗೋಗಿದೆ, ನಾವು ಕೆಲವೆಲ್ಲ ದೇವ್ರ ವಿಚಾರ ದೈವ ವಿಚಾರ ಎಲ್ಲ ಮಾಡಿ ಯಾವ ದೈವ ಏನೇನು ಅನುಕೂಲ ಮಾಡಿಕೊಡುತ್ತೆ
ಹೌದು. ಹ್ಞೂ ಹ್ಞೂ
ಅಂತಕ್ಕಂಥದ್ದು ಭಾರಿ ಇಂಪಾರ್ಟೆಂಟು.
ಓಕೆ.
ಈಗ ಬ್ರಹ್ಮ, ವಿಷ್ಣು, ಮಹೇಶ್ವರ, ಲಕ್ಷ್ಮೀ, ಸರಸ್ವತಿ, ಮಹಾಕಾಳಿನ ಬಿಟ್ಟರೆ ಮಿಕ್ಕಿದ್ದೆಲ್ಲ ದೈವಗಳೇ.
ಹ್ಞೂ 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 ಹ್ಞೂ
ಮಹಾಗಣಪತಿ ಒಂದು ದೈವ, ಆಂಜನೇಯ ಒಂದು ದೈವ. ಆದರೆ ಇದನ್ನೆಲ್ಲ ಪೂಜೆ ಮಾಡೋದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರಿಯೆ, ಕರ್ಮ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿಯಲ್ಲಿ ಇದನ್ನು ಮಾಡಬೇಕು ಅಂತ ಒಂದು ಕ್ರಮ ಇದೆ.
ಹ್ಞೂ
ಆ ಕ್ರಮದಲ್ಲಿ ನಾವು ಮಾಡುವಂತಹ ಪೂಜೆ ಇದೆಯಲ್ಲ, ಅದು ದೇವರಿಗೆ ಬೇಗ ರೀಚ್ ಆಗುತ್ತೆ, ಅನುಕೂಲ ಆಗುತ್ತೆ.
ಹ್ಞೂ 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 ಹ್ಞೂ
ಅಂತಹ ಒಂದು ಮಹಾವಿದ್ಯೆ ಇದು ಮೊದಲನೇದಾಗಿ. ಎರಡನೇದಾಗಿ, ನಾನು ಮುಂಚೆನೇ ಹೇಳ್ದಂಗೆ ನಮ್ಮ ಜೀವನದಲ್ಲಿ ನಡೆಯುವಂಥ ಘಟನೆಗಳನ್ನ ನೋಡೋದಕ್ಕೆ ಕವಡೆ ಮುಖಾಂತರ ನಾವು ಎಲ್ಲವನ್ನು ಪ್ರಪಂಚದಲ್ಲಿ ಎಲ್ಲ ಒಂದು ಪ್ರಶ್ನೆಯನ್ನು ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಉತ್ತರ ತೆಗೆಯುವಂಥ ಒಂದು ವಿಚಾರ, ಆ ಒಂದು ಕವಡೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಚಾರ, ಇದನ್ನೆಲ್ಲ ಸೇರಿ ಈ ಕವಡೆ ಹೇಗೆ ಹಾಕೋದು, ಕವಡೆನ ಹೇಗೆ ಸಿದ್ಧಿ ಮಾಡ್ಕೊಳ್ಳೋದು, ಕವಡೆ ಹೆಂಗೆ ನಮ್ಮ ಜೊತೆ ಮಾತಾಡುತ್ತೆ, ಕಮ್ಯುನಿಕೇಟ್ ಹೆಂಗೆ ಮಾಡ್ಕೊಳ್ಳೋದು, ಮತ್ತು ಉತ್ತರ ಹೆಂಗೆ ಕಂಡುಹಿಡಿಯೋದು, ಇಂತಹ ವಿಚಾರಗಳು ಎರಡನೇದಾಗಿ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಇನ್ನು ಮೂರನೇದಾಗಿ, ಯಾವುದೇ ಒಂದು ದೇವರ ಬಂಧನ ಆಗಿದ್ರೆ, ದೇವರ ಬಂಧನ, ದೈವ ಬಂಧನ ಆಗಿದ್ರೆ ಆ ದೇವರ ಮತ್ತೆ ದೈವದ ಬಂಧನವನ್ನ ಯಾವ ರೀತಿಯಲ್ಲಿ ಅದನ್ನ ತೆಗೆಯೋದು ಅಂತಕ್ಕಂಥ ವಿಚಾರ.
ಹ್ಮ್ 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 ಸೊ ಇದನ್ನ ಬಂಧನನ ಬಿಡಿಸೋ ಶಕ್ತಿನೂ ಇಲ್ಲಿ ಸಿಗುತ್ತೆ.
ಸಿಗುತ್ತೆ, ನಾವು ಕಲ್ಸ್ಕೊಡ್ತೀವಿ ಅದನ್ನ.
ಓಕೆ.
ಮೂರನೇದಾಗಿ.
ಹ್ಮ್
ಇನ್ನು ನಾಲ್ಕನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ ತಾಂತ್ರಿಕ ವಿದ್ಯೆ.
ಹ್ಮ್ ಹ್ಮ್
ತಾಂತ್ರಿಕ ವಿದ್ಯೆಯಲ್ಲಿ ಬೇಸಿಕ್ ಲೆವೆಲಲ್ಲಿ ನಮ್ಮ ಜೀವನವನ್ನ ಯಾವ ರೀತಿಯಲ್ಲಿ ನಾವು ಅಭಿವೃದ್ಧಿ ಮಾಡ್ಕೊಳ್ಳೋದು, ನಮ್ಮ ಸುತ್ತಮುತ್ತಲು ಯಾರ್ಯಾರಿದ್ದಾರೆ ಅವರಿಗೆಲ್ಲ ಏನಾದರೂ ತೊಂದರೆಗಳಾದಾಗ, ಅನಾನುಕೂಲ ಆದಾಗ ಅವ್ರಿಗೆ ಯಾವ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಡೋದು ಅಂತಕ್ಕಂಥ ವಿದ್ಯೆಯನ್ನು ಹೇಳ್ಕೊಡುವಂಥದ್ದು.
ಹ್ಮ್ ಹ್ಮ್ ಓಕೆ.
ಈ ಅದಾದಮೇಲೆ ಯಂತ್ರಶಾಸ್ತ್ರ.
ಹ್ಮ್ ಹ್ಮ್
ಯಂತ್ರ ಹೆಂಗೆ ಕೆಲಸ ಮಾಡುತ್ತೆ, ಯಂತ್ರವನ್ನು ಹೆಂಗೆ ಬರಿಬೇಕು, ಯಂತ್ರಕ್ಕೆ ಯಾವ ರೀತಿಯಲ್ಲಿ ಜೀವ ಕೊಡಬೇಕು, ಯಂತ್ರದಿಂದ ನಾವು ಏನನ್ನ ನಾವು ಅದರ ಆ ಒಂದು ಎನರ್ಜಿಯನ್ನು ಯಾವ ಥರ ತಗೋಬೇಕು ಅಂತಕ್ಕಂಥ ಶಾಸ್ತ್ರ ಯಂತ್ರಶಾಸ್ತ್ರ.
ಹ್ಮ್ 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 ಹ್ಮ್
ಮತ್ತು ಹರಳುಗಳ ಬಗ್ಗೆ, ನವರತ್ನಗಳ ಬಗ್ಗೆ, ನವಗ್ರಹಗಳ ಬಗ್ಗೆ,
ಹ್ಮ್ ಹ್ಮ್
ಆಯಿತಾ. ಮತ್ತು ವಿಶೇಷ ಸಿದ್ಧಿಗಳು, ಯಾವ ಯಾವ ಸಿದ್ಧಿಗಳು ತಗೊಂಡ್ರೆ ಮನುಷ್ಯನಿಗೆ ಏನೇನು ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ನೀವು ಹೇಳಿದ್ರಿ ಸಂಸಾರ ಜೀವನದಿಂದ ಈ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ.
ಹೌದು.
ಅದು ಯಾಕಂದ್ರೆ ಇವಾಗ ತುಂಬಾ ಥರ ಸಮಸ್ಯೆಗಳು ಉಂಟಾಗ್ಬಿಟ್ಟಿದೆ.
ಹ್ಮ್ ಹ್ಮ್
ಹುಡುಗಿರು ಮದುವೆ ಆಗಕ್ಕೆ ಹುಡುಗಿ ಸಿಗ್ತಾ ಇಲ್ಲ, ಆಯ್ತಾ, ಒಂದು ಎರಡು ಅಲ್ಲ, ಮತ್ತೆ ಹಣ ಸಂಪಾದನೆ ಆಗ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ, ವಿದ್ಯೆ ಸರಿ ಇಲ್ಲ, ಪ್ರಾಪರ್ಟಿ ಇಲ್ಲ, ಇದೆಲ್ಲ ಸಮಸ್ಯೆಗಳಿಗೂ ಕ್ಲಿಯರ್ ಮಾಡ್ಬೇಕಂದ್ರೆ ಕೆ ಅಪ್ಪ ಅಮ್ಮಂಗೆ ಹೋಗಿ ಬೈತಾರೆ, ಯಾಕೆ ನನ್ನ ಹುಟ್ಟಿಸ್ದೆ, ಯಾಕೆ ಹಿಂಗೆ, ಈ ಥರ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ತಮ್ಮ ಒಂದು ಪೂರ್ವಜನ್ಮ ಕರ್ಮದಿಂದ ನಾವು ಬಂದ ಮೇಲೆ ಭೂಮಿಗೆ ನಮ್ಮ ಜೀವನವನ್ನು ನಾವೇ ಅದನ್ನು ಸರಿ ಮಾಡ್ಕೊಳ್ಳುವಂಥ ಎಷ್ಟೋ ಒಂದು ತಂತ್ರಗಳು ನಮ್ಮ ವೈದಿಕರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣದಲ್ಲಿ ಅದೆಲ್ಲವೂ ಕೂಡ ಬಂದಿದೆ.
ಹ್ಮ್
ಅದನ್ನು ಸರಿಯಾದ ಕ್ರಮದಲ್ಲಿ ತಿಳ್ಕೊಳ್ಳಿ, ತಿಳ್ಕೊಂಡು ನಿಮ್ಮ ಜೀವನವನ್ನು ನೀವೇ ರೂಪ ಮಾಡ್ಕೊಳ್ಳಿ, ಡಿಸೈನ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಈ ಗಂಟು ಗಂಟು ಒಳಗಡೆ ಸಿಕ್ಕಾಕೋಬೇಡಿ.
ಹ್ಮ್
ಗಂಟು ಒಳಗಡೆ ಯಾವಾಗ ಸಿಕ್ಕಾಕೋತೀರಾ, ಆ ಗಂಟು ಒಳಗಡೆನೇ ಒದ್ದಾಡ್ತಾ ಇರ್ತೀರಾ, ಆಚೆ ಪ್ರಪಂಚಕ್ಕೆ ಬರೋಕ್ಕಾಗಲ್ಲ ನೀವು,
ಹ್ಮ್
ಆಯಿತಾ. ಹಾಗಾಗಿ ಇದನ್ನು ಕರೆಕ್ಟಾಗಿ ನೋಡಿಕೊಂಡು ಸೊ ಮುಂದುವರೆದಾಗ ಜೀವನದಲ್ಲಿ ಒಂದಷ್ಟು ಅನುಕೂಲ, ಅಭಿವೃದ್ಧಿ ಆಗತ್ತೆ.
ಹ್ಮ್ ಹ್ಮ್.
ಅದು ನಮ್ಮ ಜೀವನದಲ್ಲಿ ಆಗಿರೋದ್ರಿಂದ ನಾವು ಇಲ್ಲಿ ತನಕ ಏನು ಪ್ರಶ್ನಾಶಾಸ್ತ್ರ ಮತ್ತು ಸ್ವಲ್ಪ ಕೆಲವು ತಾಂತ್ರಿಕ ವಿದ್ಯೆ ಕೆಲವು ಕಡೆ ಹೇಳ್ಕೊಟ್ಟಿದ್ದೀವಿ, ಇನ್ನು ಕೆಲವು ಕಡೆ ಹೇಳ್ಕೊಟ್ಟಿಲ್ಲ, ಬರೀ ಪ್ರಶ್ನಾಶಾಸ್ತ್ರ ಹೇಳ್ಕೊಟ್ಟಿದ್ದೀವಿ.
ಹ್ಮ್. ಹ್ಮ್.
ಆದರೆ ಈ ಸಲ ಏನಪ್ಪ ಅಂದರೆ ಸ್ಪೆಷಲ್ ಆಗಿ ನಮಗೆ ಆ ದೇವ್ ದೈವದ ಒಂದು ಅನುಗ್ರಹ ಮತ್ತು ದೈವ ನಮ್ಗೆ ಹೇಳಬೇಕು, ಇಂಥದ್ದು ನಿನಗೆ ಕೊಡು ಜನಗಳಿಗೆ ಅಂತ ಹೇಳಿದಾಗ ನಾವು ಕೊಡ್ಬೋದು.
ಹ್ಮ್
ಹಾಗಾಗಿ ಈಗ ಬರುವಂಥ ಒಂದು ಕ್ಲಾಸಲ್ಲಿ ನಾವು ಇದನ್ನು ಮಾಡ್ತಾ ಇದ್ವಿ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ class ಮುಗಿದ್ಮೇಲೆ ಕೇಳ್ತಾರೆ, ಗುರುಗಳೇ ನೆಕ್ಸ್ಟ್ ಯಾವಾಗ ಮಾಡ್ತೀರಾ ಅಂತ. ನೆಕ್ಸ್ಟ್ ನೆಕ್ಸ್ಟ್ ಯಾವಾಗಲೂ ಮಾಡಲ್ಲ.
ಹ್ಞೂ
ಈಗ ಇರೋದೇ ಒಂದು class, ಆ ಕ್ಲಾಸಲ್ಲೇ ಬಂದು ಎಷ್ಟು ಜನಕ್ಕೆ ಲಿಮಿಟು, ಅದು ಕೂತ್ಕೊಳ್ಳೋಕೆ ಎಷ್ಟು ಅವಕಾಶ ಇದೆ ನೋಡಬೇಕು.
ಹ್ಞೂ ಹ್ಞೂ
ಆ ಜಾಗದಲ್ಲಿ ಎಷ್ಟು ಜನಕ್ಕೆ ಆಗುತ್ತೆ ಅಷ್ಟು ಜನಕ್ಕೆ ನೋಡಿ ಲಿಮಿಟಲ್ಲಿ ಒಂದು ಕ್ಲಾಸನ್ನು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಕಡಿಮೆ ಒಂದು ಆ ಒಂದು ಫೀಸಲ್ಲಿ ವಿಶೇಷವಾಗಿರ್ತಕ್ಕಂಥ ಅವರಿಗೆ ಗಣಪತಿ ಸಿದ್ಧಿ ಗಣಪತಿಯನ್ನು ಕೊಡ್ತೀವಿ, ಎಕ್ಕದ ಗಣಪತಿಯನ್ನು ರೆಡಿ ಮಾಡಿಸಿ ಕೊಡ್ತೀವಿ.
ಹ್ಞೂ ಎಲ್ಲರಿಗೂನಾ?
ಹೌದು, ಎಲ್ಲರಿಗೂ ಯಂತ್ರ ಕೊಡ್ತೀವಿ, ಕಮಲಾಕ್ಷಿ ಮಾಲೆ ಕೊಡ್ತೀವಿ, ಬರೆಯೋದಕ್ಕೆ ಬುಕ್ಕು ಪೆನ್ನು ಆಯಿತಾ, ಮತ್ತು ಒಂದು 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 ಭೋಜನ ಎಲ್ಲನೂ ಇರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಇದೆಲ್ಲ ಸೇರಿಬಿಟ್ಟೆ ಒಂದು class ಮಾಡೋದು ನಾವು. ಸುಮ್ಮನೆ ಏನೋ ಬರ್ತಾರೆ ಕಾಟಾಚಾರಕ್ಕೆ ಏನೋ ಒನ್ ಅವರ್ ಮಾಡ್ತೀವಿ, ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಕಳಿಸ್ಬಿಡೋದು ಅವ್ರಿಗೆ, ಮುಗೀತು ಹೋಗ್ರಪ್ಪ ಅಂತ.
ಹ್ಞೂ ಹ್ಞೂ
ಈ ಥರದ್ದೆಲ್ಲ ಮಾಡಲ್ಲ.
ಎಷ್ಟು ದಿನದ್ದು class ಇದು?
ಇದು ನಾವು ಇವಾಗ ಒಂದು ಒಂದಷ್ಟು ದೇವಿನ ಒಂದು ಪ್ರಶ್ನೆ ಮಾಡಿ ಕೇಳಬೇಕು ಅಂತ ಇದ್ದೀನಿ ನಾನು.
ಹ್ಞೂ ಹ್ಞೂ
ಎಂತೆಂಥ ಜನ ಬರ್ತಾರೆ ಇಲ್ಲಿ ನಮ್ಮ ಕ್ಲಾಸಿಗೆ, ಎಷ್ಟು ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಇಡಬೇಕು ಅಂತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನವಂಬರಲ್ಲಂತೂ ಫಿಕ್ಸ್ ಆಗೋಗಿದೆ class.
ಓಕೆ.
ಅದೊಂದು ಮಾತ್ರ ತೀರ್ಮಾನ ಮಾಡಿ ಸ್ವಲ್ಪ ಹೇಳಬೇಕು ಅಂತಕ್ಕಂಥ ವಿಚಾರ.
ಹ್ಞೂ ಹ್ಞೂ
ಹಾಗಾಗಿ ಈ ಒಂದು ಕ್ಲಾಸಲ್ಲಿ ನಾವು ಬಹಳ ಒಂದು ಅವ್ರಿಗೆ ಬೆನಿಫಿಟ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಮೇಯ್ನಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ತಾಂತ್ರಿಕಲ್ಲಿ, ದೃಷ್ಟಿಯಲ್ಲಿ, ಪ್ರೇತದಲ್ಲಿ ಎಲ್ಲದರಲ್ಲೂ ಮನೆ ದೇವ್ರಿಗೆ ತೊಂದರೆ ಮಾಡಿರ್ತಾರೆ.
ಹ್ಞೂ
ಆ ಮನೆ ದೇವರನ್ನ ಒಂದು ಕ್ಲಿಯರ್ ಮಾಡುವಂಥ ಬಗೆ ಹೇಳ್ಕೊಡ್ತೀನಲ್ಲ, ಅದು ಬಹಳ ಜನಕ್ಕೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಗುರುಗಳೇ ದಯವಿಟ್ಟು ಇದು ನಾನು ನಾನಾಗಿ ನಾನು ಕೇಳಿದ್ದಲ್ಲ, ಆ ದೇವಿ deepa yakshini ಹತ್ರ ಕೇಳ್ಕೊಂಡಿದ್ರು ಜನ ಎಲ್ಲ ಬಂದು, ಗುರುಗಳೇ ಇದೊಂದು ನನಗೆ ಹೇಳ್ಕೊಡಿ ನನಗೆ ಹೇಳ್ಕೊಡಿ ಅಂತ.
ಹ್ಞೂ ಓಕೆ.
ಸೊ ಹಂಗಾಗಿ ಆ ಒಂದು ಕ್ಲಾಸನ್ನು ಮಾಡಬೇಕು ಅಂತ ಒಂದು ಪ್ರೇರೇಪಣೆ ಆಗಿರೋದ್ರಿಂದ ಈಗ ಮಾಡ್ತಾ ಇರೋದು.
ಹ್ಞೂ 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 ಸ್ಪೆಷಲಿ ಅವ್ರ ಮನೆ ದೇವರು ಕಟ್ಟಾಗಿದ್ರೆ ಇಲ್ಲ ತೊಂದರೆ ಆಗಿದ್ರೆ ಬಂಧನ ಆಗಿದ್ರೆ ಅವರೇ ಬಿಡಿಸ್ಕೊಳ್ಳೋ ಥರದ್ದು ವಿಚಾರನ ಅವರೇ ತಿಳ್ಕೊಬೋದು ಈ class ಮುಖಾಂತರ.
ಹೌದು ಹೌದು ಹ್ಞೂ ಹ್ಞೂ.
ಸೊ ಇದೊಂದು ವಿಶೇಷವಾದ್ದೇ. ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ನವಂಬರಲ್ಲಿ ಇನ್ನೂ ಡೇಟ್ ಅವರು ಫಿಕ್ಸ್ ಮಾಡಿಲ್ಲ, ನವಂಬರ್ ತಿಂಗಳು ಅಂತ ಹೇಳ್ತಾವ್ರೆ. ಬಟ್ ಅದ್ರ ಬಗ್ಗೆ ಇನ್ನೇನಾದರೂ ಅಪ್ಡೇಟ್ಸ್ ಮಾಹಿತಿ ಬೇಕು ಅಂದರೆ ನೀವು ಡೈರೆಕ್ಟಾಗಿ ಸಂತೋಷ್ ಭಟ್ರನ್ನ ಫೋನ್ ಹಚ್ಚಿದ್ರೆ ಡೀಟೇಲಾಗಿ ಅವರು ಅದ್ರ ಬಗ್ಗೆ ತಿಳಿಸ್ತಾರೆ, ಯಾವ ಥರ class ಇರುತ್ತೆ, ಯಾವ ರೀತಿ ಅದು ಅಟೆಂಡ್ ಮಾಡಬೇಕಾಗುತ್ತೆ, ಏನೆಲ್ಲ ರೂಲ್ಸು ರೆಗ್ಯುಲೇಷನ್ಸು, ಸೊ ಅವುಗಳನ್ನ ಅವರೇ ಇನ್ಫಾರ್ಮ್ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಇದ್ರ ಬಗ್ಗೆ ಒಂದು ಸಣ್ಣದಾಗಿ ಅವರು class ಮಾಡೋ ವಿಚಾರನ ಹೇಳ್ಬೇಕು, ತಿಳಿಸ್ಬೇಕು. ಅದು ಆಸಕ್ತಿ ಇರೋರಿಗೆ, ಕಲಿಯೋರಿಗೆ ಇದು ಹೆಲ್ಪ್ ಆಗಬೇಕು ಅಂತ ಈ ವಿಡಿಯೋ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.